ಇವತ್ತೇನು ನಲವತ್ತು ವರ್ಷಗಳ ಬೇಡಿಕೆ ಇತ್ತು, ಕರ್ನಾ ಕರ್ನಾಟಕ ಜನತೆಯ ಬೇಡಿಕೆ, ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕಂತೇಳಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಏನು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ರು. ಇವತ್ತಿನವರೆಗೂ ನಮ್ಮ ಆಳಿರ್ತಕ್ಕಂಥ ಸರ್ಕಾರಗಳು ಅದು ಜಾರಿಗೆ ತರಲಿಕ್ಕೆ ಪ್ರಯತ್ನ ಪಡಲಿಲ್ಲ. ಕನ್ನಡಪರ ಸಂಘಟನೆಗಳು ಕನ್ನಡಿಗರು ಹೋರಾಟವನ್ನು ಮಾಡಿ ಸತತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಇಪ್ಪತ್ತೈದು ವರ್ಷಗಳಿಂದಲೂ ಸಹ ಹೋರಾಟವನ್ನು ಮಾಡಿ ನಾವು ಸರೋಜಿನಿ ಮಹರ್ಷಿ ವರದಿ ಜಾರಿಗೆ ಆಗಬೇಕು, ಉದ್ಯೋಗದಲ್ಲಿ ಕನ್ನಡಿಗರ ಮೀಸಲಾತಿ ಒದಗಿಸ್ಬೇಕಂತೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೆಂಗಳೂರಲ್ಲಿ ಭಾಳ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಸಿದ್ವಿ. ಕಳೆದ ಜುಲೈ ಒಂದನೇ ತಾರೀಕು ಮೂವತ್ತೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳನ್ನು ನಾರಾಯಣಗೌಡರು ಭೇಟಿ ಮಾಡಿದಾಗ ಜಾರಿಗೆ ತರ್ತೀವಿ ಅಂತ ಹೇಳಿದರು. ಅದೇ ರೀತಿ ಮುಖ್ಯಮಂತ್ರಿಗಳು ತಂದರು. ಅದು ನಮಗೂ ಬಹಳ ಖುಷಿ ಆಯಿತು. ನಾರಾಯಣಗೌಡರು ಹೋಗಿ ಅಭಿನಂದನೆ ಸಲ್ಲಿಸಿದರು. ಆದರೆ ಸಂಜೆ ಆಗ್ತಾ ಇದ್ದಂಗೆ ಅದನ್ನು ನಾವು ವಾಪಸ್ ತೆಗಿತಾ ಇದ್ದೀವಿ, ಹಿಂದೆ ಹಿಂಪ ಹಿಂದೆ ಹಿಂದೆ ತೆಗಿತಾ ಇದೀವಿ ಅನ್ನೋದಾದರೆ ಇದು ಮಾಡಿರ್ತಕ್ಕಂಥದ್ದು ಏಳುವರೆ ಕೋಟಿ ಕನ್ನಡಿಗರಿಗೆ ಅವಮರ್ಯಾದೆ. ಇದು ಇದನ್ನು ನಮ್ಮನ್ನು ಆಳ್ತಕ್ಕಂಥ ರಾಜಕಾರಣಿಗಳು ಇದನ್ನು ಸಹಿಸ್ಕೊಳ್ತಾರೆ ಅನ್ನೋದಾದರೆ ಇವತ್ತು ಯಾವ ಕಂಪನಿಗಳು ಕರ್ನಾಟಕವನ್ನು ಬಿಟ್ಟು ಹೋಗೋದಿಲ್ಲ. ಬೇರೆ ದೇಶಗಳಿಂದ ಬಂದಿರತಕ್ಕಂಥ ಎಮ್ ಎನ್ ಸಿ ಕಂಪನಿಗಳಲ್ಲಿ ಕನ್ನಡಿಗ ಉದ್ಯೋಗ ಕೊಡ್ತಾರೆ. ಇಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ಯಾರು ಉದ್ಯಮಿಗಳಿರ್ತಾರೆ, ನೂರು ಜನ ನೂರೈದು ಜನ ಕೊಡ್ತಕ್ಕಂಥವ್ರು, ಅವರು ಇದು ಇದನ್ನು ನಮ್ಮ ರಾಜಕೀಯ ಒತ್ತಡವನ್ನು ತಂದು ಮುಖ್ಯಮಂತ್ರಿಗಳು, ಅದು ಕನ್ನಡದ ಮುಖ್ಯಮಂತ್ರಿ ಅಂತೇಳಿ ಹೆಸರು ತಗೊಂಡಿರ್ತಕ್ಕಂಥವ್ರು, ಆ ಕನ್ನಡದ ಮುಖ್ಯಮಂತ್ರಿಯನ್ನ, ಸ್ವಾಭಿಮಾನಿ ಮುಖ್ಯಮಂತ್ರಿಯನ್ನ ಆ ಉದ್ಯಮಿಗಳು ವ್ಯಾಪಾರ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥದ್ದು ಜನಗಳಲ್ಲಿ ಮೂಡ್ತಾ ಇದೆ. ತಕ್ಷಣ ಮುಖ್ಯಮಂತ್ರಿಗಳು ಈ ಕೂಡಲೇ ಕನ್ನಡಿಗರಿಗೆ ಗೌರವ ಕೊಡೋದಾದರೆ, ನೀವೇನಾದರೂ ಆ ಕಾಯ್ದೆಯನ್ನು ಮತ್ತೆ ಜಾರಿಗೆ ತರಲಿಲ್ಲ ಅನ್ನೋದಾದರೆ, ಸಹ ಎರಡೂ ಸದನದಲ್ಲಿ ತರಲಿಲ್ಲ ಅನ್ನೋದಾದರೆ ಮುಖ್ಯಮಂತ್ರಿಗಳು ನಿಜವಾಗ್ಲೂ ಸ್ಥಾನವನ್ನು ಉಳಿಸ್ಕೊಳ್ಳೋದು ಭಾಳ ಕಷ್ಟ ಆಗ್ತದೆ. ಇಡೀ ಕನ್ನಡಿಗರು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ಪಕ್ಕದಲ್ಲಿರ್ತಕ್ಕಂಥ ತಮಿಳ್ನಾಡಲ್ಲಿ ಹೊಸೂರಲ್ಲಿ ಆಗ್ತಾ ಇದೆ. ಹೊಸೂರಲ್ಲಿ ಹೋಗ್ರಿ ನಮ್ಮ ಕನ್ನಡದವ್ರು ಕೆಲಸ ಕೊಡ್ತಾರೇನೋ? ಇವತ್ತು ಕಮ್ಯುನಿಸ್ಟಿಂದ ನಾವು ಹೇಳ್ಸ್ಕೊಳ್ಬೇಕಾ? ಕಮ್ಯುನಿಸ್ಟರು ಯಾವುದು ಕಮ್ಯುನಿಸ್ಟ್ ಪಾರ್ಟಿಯಿಂದ ಇಲ್ಲಿ ಬಂದು ನಮ್ಗೆ ಸಲಹೆ ಕೊಡ್ತಾರೆ ಕರ ರಾಜ್ಯದ ಮುಖ್ಯಮಂತ್ರಿಗಳಿಗೆ? ಅವ್ರ ಕಂಪ್ನಿಗಳಲ್ಲಿ ಬಂದು ಯೂನಿಯನ್ ಕ ಕಟ್ಟಿ ಆ ಕಂಪ್ನಿಗಳು ಹಾಳಾಗೋದ್ರ ಜೊತೆಯಲ್ಲಿ ಇವತ್ತು ಉದ್ಯೋಗದಲ್ಲಿ ಮೀಸಲಾತಿ ತರೋದು ಬೇಡ ಅಂತೇಳಿ ಸಲಹೆ ಕೊಡ್ತಾರೆ ಅನ್ನೋದಾದರೆ, ಅದನ್ನೆಲ್ಲ ಸಹಿಸ್ಕೊಂಡು ಇನ್ನು ರಾಜಕಾರಣಿ ಇರೋದು ಅನ್ನೋದಾದರೆ, ನಮ್ಮನ್ನು ಆಳ್ತಕ್ಕಂಥ ರಾಜಕಾರಣಿಗಳಲ್ಲಿ ಮನವಿ ಮಾಡ್ತೇವೆ, ಪ್ರತಿಪಕ್ಷಗಳಲ್ಲಿ ಮನವಿ ಮಾಡ್ ಮನವಿ ಮಾಡ್ತೇವೆ. ಸದನಗಳಲ್ಲಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಕನ್ನಡಿಗರ ಬದುಕನ್ನು ಕಟ್ಕೊಳ್ಳಿಕ್ಕೆ ಈ ಮಸೂದೆಯನ್ನು ಜಾರಿಗೆ ತರಲೇಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯವನ್ನು ಮಾಡ್ತೇವೆ.